ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾಳೆ ಬೆನಕನ ಅಮಾವಾಸ್ಯೆ, ಹಾಗಾಗಿ ನೋಡಿಲ್ಲಿ ನಾನು ಎಲ್ಲವನ್ನು ಕ್ಲೀನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಬಟ್ಟೆಗಳಂತೂ ಮಳೆಗಾಲ ಇದು, ಮಡಚಿ ಫೋಲ್ಡ್ ಮಾಡಿಟ್ರೆ ಸ್ಮೆಲ್ ಬರುತ್ತೆ ಅಂತ ಅಲ್ಲಲ್ಲಿ ಜೋತು ಹಾಕ್ಬಿಟ್ಟಿದ್ದೀವಿ ಮನೇಲಿ. ಹಾಗಾಗಿ ಮನೆ ತುಂಬ ಬರೀ ಬಟ್ಟೆಗಳೇ ಕಾಣ್ತಾ ಇದ್ದವು. ಇಲ್ಲಿ ನೋಡಿ, ತಲೆ ಕೆಟ್ಟು ಬಿಸಿಯಾಗಿ ಎಲ್ಲ ಎಳ್ದು ಹಾಕ್ಬಿಟ್ಟಿದ್ದೀನಿ ನಾನಿವಾಗ.
ಇವೇನಿಗಾರ ಬರ್ತತ್ನ ಇಲ್ಲ ನೋಡದು. ಹೋಗಿದ್ರ ಹೋಗಿತೀನತ್ತಾಗ.
ಇವಾಗ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡಿ ಒರೆಸ್ಕೊಂಡು ಜೋಡಿಸ್ಕೊಂಡು ಬರಬೇಕು ಇವನ್ನ.
ಅದೇ.
ನೋಡಿರಿ, ಇದೆಲ್ಲ ನಾನೀಗ ಕ್ಲೀನ್ ಮಾಡ್ಕೋಬೇಕು. ನಾಳೆ ಇವತ್ತು ಸಂಡೇ ಅಂತ ಮನೇಲಿದ್ದೀನಿ, ಕ್ಲಾಸ್ ಇಲ್ಲ ಇವತ್ತು, ಆದರೂ ಫುಲ್ ಬ್ಯುಸಿ, ಏನು ಮಾಡಬೇಕು ಅಂತ ಅರ್ಥ ಆಗ್ತಾಯಿಲ್ಲ. ಬೆಳಗ್ಗೆ ಏನು ಮಾಡಿಲ್ಲ ನಾನು ನಾಷ್ಟಾಗೆ. ನನ್ನ ಮಕ್ಕಳು ನೈಟ್ ಅನ್ನ ಸಾಂಬಾರಿತ್ತು, ಅದನ್ನೇ ತಿನ್ಕೋತಾ ಇದ್ದಾರೆ ಒಳಗಡೆ. ನಾನು ಮಾತ್ರ ಒಂದೇ ಸಾರಿ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಎದ್ದ ತಕ್ಷಣವೇ ಒಂದು ಟೀ ಕುಡಿದು. ಇಲ್ಲಿ ನಾವು ಸೋಪಿನ ಬಾಕ್ಸೇ ತಂದಿರ್ತೀವಿ. ಬಾಕ್ಸಲ್ಲಿ ಅರ್ಧ ಖಾಲಿ ಆಗಿದ್ದಾವು, ಇನ್ನರ್ಧ ಇತ್ತು. ಇದು ಸ್ವಲ್ಪ ಮಳೆ ಹವಾಕ್ಕೆ ಬಾಕ್ಸ್ ಎಲ್ಲ ತಂಪಾಗ್ಬಿಟ್ಟೈತಿ. ಹಾಗಾಗಿ ನಾನು ಇವನ್ನೆಲ್ಲ ಇಲ್ಲಿ ಶೆಲ್ಫ್ನಲ್ಲಿ ಜೋಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಜೋಡಿಸಿ ಬಾಕ್ಸ್ ತೆಗೆದು ಬಿಸಾಕ್ಬಿಡೋಣ, ಸ್ಮೆಲ್ ಬರ್ತಾ ಇದೆ ಬಾಕ್ಸ್ ಅಂತ ನಾನಿಲ್ಲಿ ಮೇಲ್ಗಡೆ ಜೋಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಬ್ಬ ಬಂದರೆ ಈ ಹೆಣ್ಮಕ್ಳಿಗೆ ಖುಷಿ ಅನ್ನೋದಕ್ಕಿಂತ ಕೆಲಸದ ಟೆನ್ಷನ್ನೇ ಜಾಸ್ತಿ ಆಗಿಬಿಡುತ್ತೆ. ನನ್ನನ್ನು ಹಿಡ್ಕೊಂಡು ಎಲ್ಲ ಹೆಣ್ಮಕ್ಳದ್ದು ಇದೇ ಕತೆ. ಒಂದು ದಿವಸ 1 ಅವರ್ ಹಬ್ಬ ಮಾಡೋಕ್ಕೋಸ್ಕರ ಅವರು 2 ದಿವಸ ಮುಂಚೆ ಕಷ್ಟಪಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಇದು ನಮ್ಮ ಹೆಣ್ಣು ಮಕ್ಕಳ ಹಣೆ ಬರಹನೇ ಅನ್ಕೋಬಹುದು. ಕೆಲಸ ಮಾಡೋದೇನು ಕಷ್ಟ ಅಲ್ಲ, ಬಟ್ ಮನೆಯಲ್ಲಿರೋರು ಸ್ವಲ್ಪ ಹೆಲ್ಪ್ ಆಗಬೇಕು ಅಂದರೆ ಖುಷಿ ಖುಷಿಯಾಗಿ ಒಟ್ಟಿಗೆ ಕೆಲಸ ಮಾಡ್ಬೋದು. ನೋಡಿ, ನಾನೀಗ ಒಬ್ಬಳೇ ಮಾಡ್ತಾಯಿದ್ದೀನಿ. ಈ ರೀತಿ ಆದರೆ ಬೋರ್ ಆಗಿಬಿಡತ್ತೆ, ಏನು ಮಾಡೋದು. ನಮ್ಮ ಮನೆಯವರು ಮನೆಯಲ್ಲಿದ್ದಾರೆ, ಬಟ್ ಯಾವ ಕೆಲಸಕ್ಕೆ ಯೂಸ್ ಇಲ್ಲ ಇವತ್ತವರು. ಯಾಕಂದರೆ ಅವ್ರಿಗೆ ಮೂಡೆಲ್ಲ ಮಾಡೋಕ್ಕೆ ನಾನು ಕರೆದ್ರು ಬರಲಿಲ್ಲ ಅವರು. ಇದು ನಮ್ಮದು ಅಂಗಡಿ ಕಿರಾಣಿನ ಜೋಡಿಸುವಂಥ ರೂಮ್ ಇದು. ಅದ್ರ ಜೊತೆಗೆ ನಾನು ಸ್ವಲ್ಪ ಕಸ್ಟಮರ್ ಬಟ್ಟೆಗಳು, ಆಮೇಲೆ ಇನ್ನೂ ಸ್ವಲ್ಪ ಅದು ಇದು ಜೋಡಿಸಿರ್ತೀನಿ ಇಲ್ಲಿ ಎಕ್ಸ್ಟ್ರಾ ಜಾಗ ಇರೋದ್ರಲ್ಲಿ. ಹಾಗಾಗಿ ಇದೆಲ್ಲ ಈ ರೂಮು ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ ರೂಮಲ್ಲಿ, ಎಲ್ಲ ಕ್ಲೀನ್ ಮಾಡ್ಕೋಬೇಕಂತ ಬೆಳಗ್ಗೆನೆ ಫಸ್ಟ್ ಮೊದಲೇ ಈ ರೂಮ್ನ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್.
ಕೊಟ್ಟಾರಂತ್ರ ಅವ್ರು ನಿನ್ನೆ.
ಹಿಂದಾಡೆ ಅವ್ರು ಇದ್ದ ಹೋಗಿ ಸುಮ್ರಿ.
ಇದ್ರೇನ್ ಕಾಂತ ಐತಿ?
ದೊಡ್ಡದಾಕದ.
ಹಾ?
ಆಕೆ ದೊಡ್ಡಕ್ಕಿಲ್ಲ ನಿನ್ಕಿಂತ.
ಯವ್ವ, ನೋಡ್ತಾನ್ ಬೇ ತಂದು.
ದೊಡ್ಡದಾಕತ್ತ ಕೇಳ. ಭಾಗ್ಯನ ಅಷ್ಟು ಹತ್ರದ ಹಾಕಿ. ಎಲ್ಲಿದು ಕ್ಲೀನ್ ಮಾಡ್ಬೇಕು, ಎಲ್ಲಿ ಬಿಡ್ಬೇಕು ಅನ್ನೋ ತಿಳಿವಲ್ ನಂಗೆ. ಎಲ್ಲ ಗಲೀಜು ಸಿಕ್ಕಿದೆ. ನೋಡಿ, ಮಳೆ ಹತ್ತೈತಿ. ಅದಕ್ಕೆ ಅರ್ಜೆಂಟಿಗೆ ನಾನು ಅಲ್ಲೇ ಬಿಟ್ಟು ಒಟ್ಟು ಬಿಟ್ಬಿಟ್ಟು ಕ್ಲಾಸಿಗೆ ಹೋಗ್ತಾ ಇದ್ದೆ ಎಷ್ಟು ದಿನ. ಹಂಗಾಗಿ ಎಲ್ಲ ಗಲೀಜು ಅಲ್ಲಲ್ಲೇ ತುಂಬ್ಕೊಂಬಿಟ್ಟೈತಿ. ಅರ್ಜೆಂಟಿಗೆ ಅರ್ಜೆಂಟಿಗೆ ಮಾಡಿ ಎಲ್ಲಾನು ಕ್ಲೀನ್ ಮಾಡ್ಕೋಬೇಕು ಇವಾಗ ನಾನು. ಈ ಹಲ್ಲಿಗಳಿಗಂದು ಏನು ಮಾಡ್ಬೇಕು, ಏನು ಮಾಡೋದು ತಲಗಲ್ಲ ಇವು. ಈ ಕಡೆ ಶೆಲ್ಫ್ ಅಂತೂ ಎಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊಂಡೆ. ಜೋಡಿಸ್ಕೊಳಕ್ಕೆ ಅನ್ನೋಕ್ಕೇನೈತಿ, ಮತ್ತು ತಿರ್ಗಾ ಹಾಗೆ ಅದು. ಇವೆಲ್ಲ ಕಸ್ಟಮರ್ ಬಟ್ಟೆಗಳು ರೂಮಿಗೆ ತಂದು ಹಾಕ್ಬಿಟ್ಟೇನಿ. ಅಲ್ಲಿ ಹೊಂಟ ಮೇಲೆ ಆಗತ್ತಿಲ್ಲ, ಕಟ್ ಮಾಡಿ ಇಟ್ಟಿದ್ದೀನಿ, ಹಾಗೆ ಇದಾವು. ಇನ್ನು ಸ್ವಲ್ಪ ಕಟ್ ಮಾಡೋವಿದ್ದಾವೆ ಹಾಗೆ. ಇದೆಲ್ಲ ಕೆಳಗೆ ಫುಲ್ ಇದೆಲ್ಲ ಇಲ್ಲಿವರೆಗೂ ಕಟ್ ಮಾಡೋ ಬಟ್ಟೆನೆ. ಎಷ್ಟು ಬೈಕೊಂಡಾರೋ ನನಗೆ ಗೊತ್ತಿಲ್ಲ ಅವರು. ಇದು ವೇಸ್ಟ್. ಇದು ಕಸ್ಟಮರ್ಗಳು ಎಷ್ಟು ಬೈಕೊಂಡಾರೋ ಗೊತ್ತಿಲ್ಲ. ಎಲ್ಲರ ಬ್ಲೌಸ್ ಇಸ್ಕೊಂಡು ಹಂಗೆ ಇಟ್ಕೊಂಡ್ಬಿಟ್ಟೇನಿ. 2ರಿಂದ 3 ತಿಂಗಳಾಯ್ತು ಪಾಪ ಅವ್ರ ಬಟ್ಟೆ ಕೊಟ್ಟು. ನೋಡಿ, ಸ್ವಲ್ಪ ಕಟ್ ಮಾಡಿದ್ದೀನಿ, ಸ್ವಲ್ಪ ಹಾಗೆ ಇಟ್ಕೊಂಡಿದ್ದೀನಿ. ನೋಡಿ, ಒಬ್ಬೊಬ್ಬರು 4ರಿಂದ 5 ಬ್ಲೌಸ್ ಕೊಟ್ಟಿದ್ದಾರೆ, ಹಾಗೆ ಇಟ್ಕೊಂಡ್ಬಿಟ್ಟೇನಿ ಸುತ್ಕೊಂಡು. ಇದೆಲ್ಲ 5 ಅಳತೆ ಬ್ಲೌಸು, 1 2 3 4 5 ಬ್ಲೌಸ್ ಪೀಸ್ ಇದಾವೆ ಇದರಲ್ಲಿ. ಯಾರು ಎಷ್ಟು ಕೊಟ್ಟಿದ್ದಾರೆ ಅನ್ನೋದೇ ನಂಗೆ ನಿಜವಾಗ್ಲೂ ಮರ್ತೋಗೈತಿ. ಇದನ್ನ ಒಂದು ಸಾರಿ ಬ್ಯಾಕ್ ಇಟ್ಕೊಂಡು ಮತ್ತೆ ಒಂದು ಸಾರಿ ಎಲ್ಲನೂ ನೀಟಾಗಿ ನೋಡ್ಕೊಂಡ್ಮೇಲೆ ನನಗೆ ಫ್ಲ್ಯಾಶ್ ಬ್ಯಾಕ್ ಬರೋದು. ಯಾಕಂದರೆ ತುಂಬ ದಿನ ಆಯಿತು ಎಲ್ಲರೂ ಇಸ್ಕೊಂಡು ಹಂಗೆ ಇಟ್ಬಿಟ್ಟಿದ್ದೀನಿ. ಪಾಪ ಒಂದೊಂದು ಅರ್ಜೆಂಟಿಗೆ ಹೊಲ್ಕೊಟ್ಟಿದ್ದೀನಿ ಅವ್ರಿಗೆ. ಮಿಕ್ಕಿದ್ವೆಲ್ಲ ನನ್ನ ಹತ್ರನೇ ಹಂಗೆ ಇದ್ದಾವೆ.
ಯಾಕಂದರೆ ಮೇಲಿನ ಮೇಲೆ ಹಬ್ಬ, ಆಮೇಲೆ ಮನೆಯಲ್ಲಿ ಎಲ್ರಿಗೂ ಒಬ್ರು ಆದ ತಕ್ಷಣ ಒಬ್ರು ಹುಷಾರಿಲ್ಲದೆ ಇರೋ ಹಾಗಾಗೋದು ಆಯಿತು. ಮತ್ತು ನಾನು ಇದೊಂದು ತಿಂಗಳು ಪೂರ್ತಿ ಕ್ಲಾಸಿಗೆ ಹೋದೆ. ಬಂದು ಟೈಮ್ ಸಿಗ್ತಿರ್ಲಿಲ್ಲ. ಕ್ಲಾಸಲ್ಲಿ ಅದು ಹೇಳ್ಕೊಟ್ಟಿರೋದನ್ನೆಲ್ಲ ಮತ್ತೆ ಮನೆಗೆ ಬಂದು ಪ್ರಾಕ್ಟೀಸ್ ಮಾಡಬೇಕಿತ್ತು. ಜೊತೆಗೆ ಮನೆ ಕೆಲಸ, ಅಂಗಡಿ ಕೆಲಸ. ಅಂಗಡಿನೂ ಒಂದೆರಡು ವಾರ ಬಂದಿತ್ತು. ಹಾಗಾಗಿ ಸ್ವಲ್ಪ ನನ್ನ ಆಟ ಎಲ್ಲ ನಡೀತು. ಇಲ್ದಿದ್ರೆ ನಾನು ಕ್ಲಾಸಿಗೆ ಹೋಗೋದು ಗೊತ್ತಾಗಿರೋದು ನನಗೆ. ಇದು ಮನೆ ಸಾಮಾನುಗಳನ್ನ ಜೋಡಿಸ್ಕೊಂಡಿದ್ದೀನಿ ಇಲ್ಲಿ. ಇದೆಲ್ಲ ಅಂಗಡಿ ಕಿರಾಣಿ ಎಲ್ಲ ಖಾಲಿ ಆಗ್ತಾ ಬಂದೈತಿ. ಇನ್ನೊಂದು 2-3 ದಿವಸ ಆಗುತ್ತೆ.
ಈ ಕ್ವಾಣೆಗೆ ಏನು ಮಾಡಕತ್ತಿದ್ದಾಳೆ ಆಕಿ? ಇನ್ನೂ ಬರವಳ ಹೊರಗೆ.
ಎಲ್ಲ ಕ್ಲೀನ್ ಮಾಡಿ ಜೋಡಿಸಿದ್ ನೋಡಿ ವಿಡಿಯೋ ಮಾಡತ್ತಿದ್ದೆ ನೋಡ್ರಿ. ಗಂಡ್ಮಕ್ಳು ಇರೋದೆಲ್ಲ ವೇಸ್ಟೆ, ಏನು ಹೆಲ್ಪ್ ಮಾಡಂಗಿಲ್ಲ. ನಾ ಕ್ಲೀನ್ ಮಾಡಕತ್ತೇನಿ, ನನ್ನ ಗಂಡ ಡ್ಯಾನ್ಸ್ ಮಾಡತ್ತ ನಾನು ಸಾಂಗ್ ಹಾಕ್ಕೊಂಡೆ. ದಂಡ ಪಿಂಡ ನನ್ನ ಗಂಡ. ಇದಿಷ್ಟು ಮಾಡ್ರಿ, ಎಲ್ಲ ಮಾಡೇನಿ ನಾನು. ಸಾಕಾಗೈತೆ ಹೋಗೆಲ್ಲ ಒಂದು ಕಡೆಯಿಂದ ಮಾಡ್ಕೊಂಬರೋಳಗೆ. ಟ್ರೆಜರಿ ಅನ್ಸಕ್ಕೆ 2 ತಾಸು ಬೇಕು, ಅದೊಂದು ಯೋಚನೆ ನನಗೀಗ. ನೋಡಿರಿ ಫ್ರೆಂಡ್ಸ್, ಇದನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಮತ್ತೆ ಸಿಗ್ತೀನಿ ನಾನು ನಿಮಗೆ. ಇನ್ನೂ 2 ರೂಮ್ ಅದಾವು, ಒಂದು ಬೆಡ್ರೂಮು, ಒಂದು ದೇವ್ರ ಮನೆ ಐತಿ ಇನ್ನು ಕ್ಲೀನ್ ಮಾಡೋದು. ಇದು ಒಂದು ಬೆಡ್ರೂಮು. ಇದನ್ನ ಬೆಡ್ರೂಮ್ನ ನಾವು ಸ್ಟೋರ್ ರೂಮ್ ಮಾಡಿಬಿಟ್ಟೇವಿ. ಎಲ್ಲನ ಕಿರಾಣಿ ಅದು ಇದು ಎಲ್ಲ ಇಲ್ಲಿ ಹಾಕ್ತೀವಿ. ಇದೇ ಸ್ವಲ್ಪ ಕೈ ಹಿಡಿಯೋದು. ಇದೊಂದು ಕಿಚನ್ ಒಂದು ನೋಡ್ರಿ. ಇಲ್ಲೆಲ್ಲ ಎತ್ತಕ್ಕೆ ಮೇಗಿಂದೇನು ಕ್ಲೀನ್ ಮಾಡಿಲ್ಲ ನಾನು. ನನಗೆ ಎಷ್ಟು ನಿಲ್ಕತ್ತ ಅಷ್ಟು ಮಾಡ್ಕೊಂಬಿಟ್ಟನಿ. ಆಮೇಲೆ ಇದಿಷ್ಟೆಲ್ಲ ತೆಗೆದು ಬಡ ಬಡ ಗುಡಿಸ್ಕೊಂಡು ಒರೆಸ್ತೇನೆ. ಮ್ಯಾಗಿಂದೆಲ್ಲ ಆತ. ಇವು ರೇಷನ್ ಅಕ್ಕಿ, ಆಮೇಲೆ ಇದು ಅಂಗಡಿ ಕಿರಾಣಿ. ಇನ್ನೊಂದು 4 ದಿವಸ ಆಕೈತಷ್ಟೇ, ಎಲ್ಲ ಖಾಲಿ ಆಗೈತಿ. ಖಾಲಿ ಆಗಲಿ, ಮಳೆ ಬೇರೆ ಬರ್ತೈತೆ ಅಂತ ನಾವು ಸ್ಟಾಕ್ ಏನು ತಂದಿಲ್ಲ ಈ ತಿಂಗಳು. ಇದು ಖಾಲಿ ಆದಮೇಲೆ ನೆಕ್ಸ್ಟ್ ಎಲ್ಲ ಅಡುಗೆ ಮಾಡ್ರಿ, ನಾ ಕ್ಲೀನ್ ಮಾಡಿ ಬರ್ತಾನೆ. ಹಾಂ ಬಸ್ಸು ಒಲೆ ಒಲ್ರಂತ ಅಡುಗೆ ಮಾಡಕ್ಕೆ. ಸರಿ ಫ್ರೆಂಡ್ಸ್, ನಾನು ಇದಿಷ್ಟು ಕ್ಲೀನ್ ಮಾಡ್ಕೋತೇನೆ ಈಗ. ಬಾಯ್, ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಒಳಗಿಂದೆಲ್ಲ ಮುಗಿಸ್ಕೊಂಡು ಹೊರಗೆ ಬರೋಷ್ಟರಲ್ಲಿ ನನ್ನ ಕಣ್ಣು ಬಾಗಿಲ ತೋರಣದ ಮೇಲೆ ಬಿತ್ತು. ಹಾಗಾಗಿ ತೋರಣ ಜಾಸ್ತಿ ಧೂಳು ಧೂಳು ಅನಿಸ್ತಾ ಇತ್ತು.
ಕಟ್ ಮಾಡಿದ್ದೇನೆ.
ಅದನ್ನ ಒಂದು ತೊಳೆದು ಹಾಕ್ಬಿಡೋಣ, ಮಳೆ ಬೇರೆ ಬರ್ತಾ ಇದೆ, ಬೇಗ ತೊಳೆದ್ರೆ ಬೇಗ ಒಣಗುತ್ತೆ ಅಂತ ನಾನಿಲ್ಲಿ ಒಳಗಡೆದ್ದು ಬ್ಯಾಲೆನ್ಸ್ ಬಿಟ್ಟು ಬಂದು ಇವನ್ನ ತೊಳೆಯತ್ತೇನೆ.
ಇಲ್ಲ. ಅವ್ನು ಮಾಡಿದ್ದಿಲ್ಲ ಈಗ.
ಹಬ್ಬ ಅಂದರೆ ಮೀನು, ಮೀನು ಅಂದರೆ ಬಾಗಿಲು ತೋರಣ. ಇದು ಕ್ಲಿಯರಾಗಿ ನೀಟಾಗಿದ್ದರೆ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಇದನ್ನ ಫಸ್ಟ್ ಕ್ಲಿಯರ್ ಮಾಡ್ಕೋತಾ ಇದ್ದೀನಿ.
ಸೋಪ್ ಐತೆ ಅದ್ರೊಳಗು.
ಬಿಸಿಲಂತೂ ಎಷ್ಟು ಇಲ್ಲ, ಆದರೂ ನಾನಿಲ್ಲೇ ಗಾಡಿ ಮೇಲೆ ಹಾಕಾತೇನೆ, ಸ್ವಲ್ಪ ನೀರಾದರೂ ಇಳಿಲ್ಲ ಅಂತೇಳಿ. ಇವು ಒಣಗಾಕ 2 ದಿನ ಅಂತೂ ಬೇಕೇ ಬೇಕು. ಸ್ವಲ್ಪ ನೀರು ಹೋದ್ಮೇಲೆ ಬಾಗ್ಲಕ್ಕನ ಹಾಕ್ಬಿಡ್ತೇನೆ ವಾಪಸ್, ಅಲ್ಲೇ ಒಣಗೋಗ್ತಾವೆ. ನೋಡಿರಿ, ಹೆಣ್ಮಕ್ಳಂದ್ರೆ ಹಬ್ಬ ಬಂದರೆ ಇಷ್ಟೆಲ್ಲ ಕೆಲಸಗಳಿರ್ತಾವೆ. ನಾನು ಇದರಲ್ಲಿ ತೋರಿಸಿರೋದಿನ್ನು ಕಾಲು ಭಾಗ ಮಾತ್ರ, ಇನ್ನು ಬೇಜಾನ್ ಐತಿ. ನೋಡಿ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಫ್ರೆಂಡ್ಸ್, ಬಾಯ್ ಎಲ್ರಿಗೂ ಕೂಡ.